ಆತ್ಮೀಯ ಸ್ಪರ್ಧಾ ಮಿತ್ರರೇ, ಮತ್ತೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈಗ ಆಲ್ರೆಡಿ ನಾವು PAPER 2 ಗಣಿತ ವಿಷಯದ ಪ್ರಶ್ನೆ ಪತ್ರಿಕೆಯ ಕೀ ಆನ್ಸರ್ಸ್ಗಳನ್ನ ನೋಡಿದ್ವಿ ಹಿಂದಿನ ವಿಡಿಯೋದಲ್ಲಿ. ಈ ವಿಡಿಯೋದಲ್ಲಿ 121ರಿಂದ ಸ್ಟಾರ್ಟ್ ಆಗುವಂತಹ ವಿಜ್ಞಾನ ವಿಷಯದ PAPER 2 ವಿಜ್ಞಾನ ವಿಭಾಗದ ವಿದ್ಯಾರ್ಥಿಗಳು ಬರೆಯುವಂಥ ವಿಜ್ಞಾನ ವಿಷಯದ ಪ್ರಶ್ನೆಗಳಿಗೆ ಕೀ ಆನ್ಸರ್ಗಳನ್ನ ಇವತ್ತು ನಡೆದಂತಹ ಡಿಸೆಂಬರ್ 7ರಂದು ನಡೆದಂತಹ ಇವತ್ತು ನಡೆದಂತಹ ಕೀ ಆನ್ಸರ್. ಇಂಗ್ಲೀಷ್ ಮೀಡಿಯಮ್ದವ್ರೇನು ಭಾಳ ಗಾಬರಿ ಆಗಬೇಡ್ರಿ, ಇವ ಸೇಮ್ ಕ್ವಶನ್ ಇವ ಸೇಮ್ ಆಪ್ಷನ್ ಅದಾವೆ. ನೀವು ಜಸ್ಟ್ ಆಪ್ಷನ್ ನೋಡಿ ಟಿಕ್ ಹಾಕೋಬೋದು. ಎಲ್ಲನೂ ಚೆಕ್ ಮಾಡ್ಕೋರಿ. ಚೆಕ್ ಮಾಡ್ಕೊಂಡೆ ಎಷ್ಟು ಸ್ಕೋರ್ ಆಗೈತಿ ನನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಕೀ ಆನ್ಸರ್ಸ್ಗಳನ್ನ ಈಗ ಹೇಳ್ತಾ ಇದ್ದೀನಿ. ಓಕೆ, ಸ್ಟಾರ್ಟ್ ಮಾಡೋಣ ಹಾಗಾದ್ರೆ. ಎಸ್, 121ನೇ ಸರಿಯಾದ ಹೇಳಿಕೆ ಯಾವುದು ಅಂದರೆ, ನಿರ್ದಿಷ್ಟ ದಿಕ್ಕಿನಲ್ಲಿ ಚಲಿಸುವ ಕಾಯದ ವೇಗ ಮತ್ತು ಜವಗಳ ಪರಿಮಾಣ ಒಂದೇ ಆಗಿರ್ತದೆ. ಈ ಹೇಳಿಕೆ ಸರಿಯಾದಂತಹ ಹೇಳಿಕೆ. 122ನೇ ಕ್ವಶನ್ ಉತ್ತರವನ್ನು ನೋಡೋದಾದ್ರೆ ಆಪ್ಷನ್ ಎ -1000 ನ್ಯೂಟನ್. 90 ಕಿಲೋಮೀಟರ್ per hour ವೇಗದಲ್ಲಿ ಚಲಿಸುತ್ತಿರುವ ಕಾರು 400 ಕೆಜಿ ರಾಶಿಯನ್ನು ಕಾರ್ ಬ್ರೇಕ್ 10 ಸೆಕೆಂಡ್ಗಳಲ್ಲಿ ನಿಲ್ಲಿಸಲಾಯಿತು. ಹಾಗಾದ್ರೆ ಅಲ್ಲಿ ಉಪಯೋಗಿಸಿದಂಥ ಬಲ ಏನು ಅಂತ ಕೇಳಿದಾನೆ. 1 -1000 newton. Okay, then very easiest ಕ್ವಶನ್ಸ್ಗಳದಾವ. ಹೈಪರ್ಮೆಟ್ರೋಪಿಯಾವನ್ನು ಸರಿಪಡಿಸಲು ಬಳಸುವಂತಹ ಮಸೂರ ಯಾವುದು ಅಂತ ಕೊಟ್ಟಿದ್ದಾರೆ. ಹೈಪರ್ಮೆಟ್ರೋಪಿಯಾ ಆಮೇಲೆ ಮಯೋಫಿಯಾ ಅಂತ ಹೇಳಿ ಬರ್ತಾವೆ. ಹೈಪರ್ಮೆಟ್ರೋಪಿಯಾ ಅಂದ್ರೆ ದೂರದೃಷ್ಟಿ ದೋಷ. ದೂರದೃಷ್ಟಿ ದೋಷವನ್ನು ಪೀನ ಮಸೂರ ಹಾಕಿ ಯೂಸ್ ಮಾಡಿ ಇದು ಮಾಡ್ತಾರೆ. ನಿಮ್ನ ಮಸೂರವನ್ನು ಸಮೀಪ ದೃಷ್ಟಿ ದೋಷ ಮಯೋಫಿಯಾ ಬಳಸ ಯೂಸ್ ಮಾಡ್ತಾರೆ. ಇದು 123ನೇ ಆನ್ಸರ್ ಆಪ್ಷನ್ 2 ಪೀನ ಮಸೂರ. ನಾವೇನ ಕಾನ್ವೆಕ್ಸ್ ಲೆನ್ಸ್ ಅಂತೀವಲ್ಲ, that is okay. 124ನೇ ಪ್ರಶ್ನೆಗೆ ಉತ್ತರ, ಜೌಲ್ನ ಉಷ್ಣೋತ್ಪಾದಕ ನಿಯಮವನ್ನು ಸೂಚಿಸದಿರುವ ಸಮೀಕರಣ ಯಾವುದು ಸೂಚಿಸಂಗಿಲ್ಲ ಅಂತ ಕೇಳಿದರು. This is H is equal to I R T ಅಂತ ಕೊಟ್ಟಾನು. H is equal to I square R T ಸರಿಯಾದ ಉತ್ತರ ಆ್ಯಕ್ಚುಲಿ ಸೂಚಿಸುವ, ಬಟ್ ಅವ್ನು ಸೂಚಿಸದಿರುವ ಅಂತ ಕ್ವಶನ್ ಕೊಟ್ಟಾನು. Option 4 is right answer for this question. Okay, 125ನೇ ಪ್ರಶ್ನೆಗೆ ಉತ್ತರ, ಸೊಲೆನಾಯ್ಡ್ನ ಒಳಭಾಗದಲ್ಲಿರುವಂಥ ಕಾಂತೀಯ ಬಲರೇಖೆಗಳು ಯಾವಾಗಲೂ ಸಮಾಂತರ ರೇಖೆಗಳ ಆಗಿರ್ತಾವೆ. 126ನೇ ಪ್ರಶ್ನೆಗೆ ಉತ್ತರ, ಘರ್ಷಣೆಯನ್ನು ಸರಿಯಾಗಿ ಅರ್ಥೈಸುವಂಥ ಹೇಳಿಕೆ ಯಾವುದು ಅಂದ್ರೆ ಸಂಪರ್ಕ ಬಲವಾಗಿದೆ ಮತ್ತು ಚಲನೆಯನ್ನು ವಿರೋಧಿಸತದ. Then 127ನೇ ಪ್ರಶ್ನೆಗೆ ಸರಿಯಾದಂತಹ ಉತ್ತರ, ಬೆಳಕಿನ ಕಿರಣವು ನೀರಿನಿಂದ ವಜ್ರದ ಒಳಗೆ ಓರೆಯಾಗಿ ಚಲಿಸ್ತದೆ, ವಕ್ರೀಭವನದ ನಂತರ 100% ಚಲಿಸ್ತದೆ. ಯಾಕೆ ಏನಾಕಿರ್ತೈತಿ ಅಂದ್ರೆ ಇಲ್ಲಿ ಇದು ಲಂಬದ ಕಡೆಗೆ ಬಾಗ್ತಿರ್ತದೆ. ಇದ್ರ ಬಗ್ಗೆ ನಾ ಬೆಳಕು ಪಾಠ ಹೇಳುವಾಗ ಹೇಳಿದನು, ವಕ್ರೀಭವನದಲ್ಲಿ ಲಂಬದ ಕಡೆ ಯಾಕೆ ಬಾಗ್ತದೆ, ಸಾಂದ್ರತೆ ಹೆಚ್ಚಿರ್ತದೆ. ಓಕೆ, ಇದ್ರ ಬಗ್ಗೆ ಡಿಸ್ಕಷನ್ ಹೆಚ್ಚು ಮಾಡ್ಕೊತ್ಕೊಂಡಿರೋದಿಲ್ಲ. ಕೀ ಆನ್ಸರ್ ನೀವು ಭಾಳ ಉತ್ಸುಕತೆಯನ್ನು ನೋಡ್ತಿರ್ತಾರೆ. ನಾ ಇದ್ರ ಬಗ್ಗೆ ಬೇಕಾದ್ರೆ ಆಮೇಲೆ ಒಂದು ವಿಡಿಯೋ ಮಾಡಿ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾನೆ. 30 ಸೆಂಟಿಮೀಟರ್ ವಕ್ರತಾ ತ್ರಿಜ್ಯ ಪೀಣ ಮಸೂರದ 30 ಸೆಂಟಿಮೀಟರ್ ದೂರದಲ್ಲಿ ಇರಿಸುವ ವಸ್ತುವಿನ ಉತ್ಪಾದಕ ತೀಕ್ಷ್ಣ ಅಂದರೆ ಶಾರ್ಪ್ ಬಿಂಬದ ದೂರ ಎಷ್ಟು ಅಂದ್ರೆ ಪ್ರತಿಬಿಂಬದ ದೂರ ಎಷ್ಟು ಅಂತ ಕೊಟ್ಟಾನು. ಸುಮ್ಮನೆ ನಿಮ್ಗೆ ಕನ್ಫ್ಯೂಸಿಂಗ್ ವರ್ಡ್ ಹಾಕ್ಯಾನು ಉತ್ಪಾದಕ ತೀಕ್ಷ್ಣ ಅಂತೇಳಿ. ಪ್ರತಿಬಿಂಬದ ದೂರ 30 ಸೆಂಟಿಮೀಟ್ರ್ ಆಗಿರ್ತದೆ. ಯಾಕಂದ್ರೆ ವಕ್ರದ ತ್ರಿಜ್ಯ ಪಿನ್ ಮಸೂರದ 30 ಸೆಂಟಿಮೀಟರ್ ದೂರದಾಗಿಟ್ಟಾಗ ಅಲ್ಲಿ ಉತ್ಪಾದಿತಂಥ ತೀಕ್ಷ್ಣ 30, ಇದನ್ನು ಪ್ರತಿಬಿಂಬದ ದೂರ 30 ಸೆಂಟಿಮೀಟರ್ ಆಗಿರ್ತದೆ. Then 129, 30 KG ರಾಶಿಯುಳ್ಳಂತಹ ಒಂದು ಪೆಟ್ಟಿಗೆಯನ್ನು ಎಯು 5 ಮೀಟರ್ ಎತ್ತರಕ್ಕೆ 15 ಸೆಕೆಂಡ್ಗಳಲ್ಲಿ, ಬಿಯು 8 ಮೀಟರ್ ಎತ್ತರಕ್ಕೆ 20 ಸೆಕೆಂಡ್ ಮೇಲೆ ಎಳ್ಯಾತಾರು. ಹಾಗಾದ್ರೆ ಅವ್ರ ಸಾಮರ್ಥ್ಯಗಳ ಕ್ರಮವಾಗಿ ಹೆಂಗದಾವು ಅಂತ ಕೇಳಿದರು. ಅವ್ರ ಸಾಮರ್ಥ್ಯಗಳು ಯಾವಾಗಲೂ ಏನ ಸಾಮರ್ಥ್ಯ ಹೆಚ್ಚೈತಿ, ಬಿನ ಸಾಮರ್ಥ್ಯ ಇಲ್ಲಿ ಕಡಿಮೆ ಐತಿ. Okay, PA is greater than PB. 130ನೇ question, ಹಸಿರುಮನೆ ಪರಿಣಾಮಕ್ಕೆ ಕಾರಣವಾಗುವಂಥ ಅನಿಲ, ಗ್ರೀನ್ ಹೌಸ್ ಎಫೆಕ್ಟ್ಗೆ ಕಾರಣವಾಗುವಂಥ ಅನಿಲ ನಿಮಗೆಲ್ಲರಿಗೂ ಗೊತ್ತದ, ಕಾರ್ಬನ್ ಡೈಆಕ್ಸೈಡ್ CO2 ಇದಕ್ಕೆ ಸರಿಯಾದ ಉತ್ತರ. 131ನೇ ಪ್ರಶ್ನೆ ಎಷ್ಟು ಈಸಿ ಕೇಳ್ಯಾರ ನೋಡ್ರಿ. ಬೆಳ್ಳಿಯ ಸಂಕೇತ ಏನು? Ag. Latin ಭಾಷೆಯಲ್ಲಿ ಅರ್ಜೆಂಟಮ್ ಅಂತ ಕರೀತಾರೆ ಬೆಳ್ಳಿಯನ್ನು. ಓಕೆ, ಬೆಳ್ಳಿಯ ಸಂಕೇತ Ag. ಗ್ವೈಟರ್ ಅನ್ಕೂಡ ನೀವು ಹಿಂದೆ ಮುಂದೆ ನೋಡಿರೋದಿಲ್ಲ, ಗೊತ್ತೈತೆ ನನಗೆ, ಅಯೋಡಿನ್ಕ ಹೋಗಿರ್ತಾರೆ. ಲೋಹೀಯ ಕಾರ್ಬೋನೇಟ್ಗಳು ಮತ್ತು ಹೈಡ್ರೋಕ್ಲೋರಿಕ್ ಆಮ್ಲದ ನಡುವಿನ ಕ್ರಿಯೆಯಲ್ಲಿ ಬಿಡುಗಡೆಯಾಗುವಂತಹ ಅನಿಲ ಯಾವುದು? ಮಸ್ತ್ ಕ್ವಶನ್ 10th ಒಳಗದ. Option 3 carbon dioxide. ಲೋಹೀಯ ಕಾರ್ಬೋನೇಟ್ಗಳ ಜೊತೆಗೆ ಹೈಡ್ರೋಕ್ಲೋರಿಕ್ ಆಮ್ಲ ಕಾರ್ಬೋನೇಟಲ್ಲಿ ಕೊಟ್ಟ ಬಿಟ್ಟಾನ ಆಪ್ಷನ್ ಇದ್ರೊಳಗೆ ಕ್ವಶನ್ದಾಗ ಕಾರ್ಬನ್ ಡೈಆಕ್ಸೈಡ್ ಪ್ರೊಡ್ಯೂಸ್ ಆಗ್ತಿರ್ತದೆ. 134th question number 134, ಕೊಟ್ಟಂತಹ ಕ್ರಿಯೆ ಯಾವ ಕ್ರಿಯೆಗೆ ಉದಾಹರಣೆ ಅಂತ ಕೊಟ್ಟರು? Undoubtable this is thermite process. Railway ಹಳಿಗಳು ಏನಾದರೂ ಕೆಟ್ಟು ಇದನ್ನು ಕಟ್ಟಾಗಿದ್ದು ಅಂದ್ರೆ ಅದನ್ನು ಅಲ್ಲಿ ಯೂಸ್ ಮಾಡುವಂಥ ಥರ್ಮೈಟ್ ಪ್ರೊಸೆಸ್ ಇದಾಗಿರ್ತದೆ. 135ನೇ ಪ್ರಶ್ನೆ, ಪ್ರತ್ಯಾಮ್ಲೀಯ ಆಕ್ಸೈಡ್ ಯಾವುದು ಅಂತ ಕೊಟ್ಟಾನು? ಮ್ಯಾಗ್ನೀಷಿಯಂ ಆಕ್ಸೈಡ್ ಒಂದು ಪ್ರತ್ಯಾಮ್ಲೀಯ ಆಕ್ಸೈಡ್ ಆಗಿರ್ತದೆ. Then 136 question ನಂಬರನ್ನು ಗಮನಿಸ್ತಾ ಹೋದ್ರೆ Na2SO4 ಮತ್ತು BaCl2 ನಡುವಿನ ಕ್ರಿಯೆಯನ್ನು ಉಂಟಾಗುವಂಥ ಉತ್ಪನ್ನ ಯಾವುದು ಅಂತ ಕೊಟ್ಟಾನು. 136ನೇ ಪ್ರಶ್ನೆಗೆ ಸರಿಯಾದ ಉತ್ತರ BaSO4 ಮತ್ತು NaCl. 137ನೇ ಪ್ರಶ್ನೆ, ನ್ಯಾಪ್ತಲಿನ್ ಗುಳಿಗೆ ಯಾವುದರಿಂದ ಪಡೆಯತಾರೋ ಅಂತ ಕಲ್ಲಿದ್ದಲು ಡಾಂಬರ್ನಿಂದ ಪಡಿತಿರ್ತಾರೋ ನ್ಯಾಪ್ತಲಿನ್ ಗುಳಿಗೆಗಳನ್ನು, ಕಲ್ಲಿದ್ದಲು ಡಾಂಬರ್. 138ನೇ ಪ್ರಶ್ನೆ, ಅಂಡಾಣುಗಳ ಕಡೆಗೆ ಪರಾಣುಗಳ ಚಲುವೆ ಯಾವ್ದು ರಾಸಾಯನಿಕ? ನಾನು ವಿಡಿಯೋದಾಗ ಇದ್ರ ಬಗ್ಗೆ ಹೇಳಿದೆ ನಾನು, ರಾಸಾಯನಿಕ ಅನುವರ್ತನೆ, ರಾಸಾಯನಿಕ ಅನುವರ್ತನೆ. 139, ಎರಡು ಮೂಳೆಗಳನ್ನು ಪರಸ್ಪರ ಬಂಧಿಸಲು ಸಹಾಯಕವಾಗುವಂತಹ ಅಂಗಾಂಶ ಯಾವುದು ಅಂತ ಕೊಟ್ಟರು? ಅಸ್ಥಿರಜ್ಜು. ಅಸ್ಥಿರಜ್ಜು ಸರಿಯಾದಂತಹ ಉತ್ತರ. 140ನೇ ಪ್ರಶ್ನೆ, ಜೀವಕೋಶೀಯ ರಚನಾ ಮಟ್ಟವನ್ನು ಹೊಂದಿರುವಂತಹ ವಂಶ ಯಾವುದು ಅಂತ ಕೊಟ್ಟರು? ಫೊರಿಫೆರಾ. ಫೊರಿಫೆರಾ ಜೀವಕೋಶೀಯ ರಚನಾ ಮಟ್ಟವನ್ನು ಹೊಂದಿರ್ತದೆ. 140ನೇ ಪ್ರಶ್ನೆ, 41ನೇ ಪ್ರಶ್ನೆ, ಭೂ ಪರಿಸರ ವ್ಯವಸ್ಥೆಯಲ್ಲಿ ಹಸಿರು ಸಸ್ಯಗಳು ತಮ್ಮ ಮೇಲೆ ಸೌರ ಬೆಳಕನ್ನು ಎಷ್ಟು ಪ್ರಮಾಣದಾಗ ಹೀರ್ಕೋತಾವ ಅಂದ್ರೆ ಆಪ್ಷನ್ ಎ ಕೇವಲ ಒಂದೇ ಪ್ರಮಾಣದಾಗ ಹೀರ್ಕೋತಾವ, 99 ಪ್ರಮಾಣದಾಗ ಬಿಡ್ತಾವೆ, ಒಂದೇ ಪ್ರಮಾಣದಾಗ ಜಕ್ಕೋತಾವು ಫೋಟೋಸಿಂಥಸಿಸ್ ಮಾಡಕ್ಕೆ, ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಯನ್ನು ಮಾಡಕ್ಕೆ ಓನ್ಲಿ 1%. 142 question number 142, the option D is right answer, option D. Okay, ಒಂದನೇದಕ್ಕೆ 3 plasmodium ಪುನರುತ್ಪಾದನೆ.
ಆಮೇಲೆ ಎರಡನೇದಕ್ಕೆ ಸಾರಿ, ಒಂದನೇದಕ್ಕೆ ಹಾಂ ಮೂರು, ಎರಡನೇದಕ್ಕೆ ಐದು, ಎರಡನೇದು ಸಾರಿ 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 ಒಂದು ಸೆಕೆಂಡ್, ಒಂದನೇದು ಹಾಂ ಲಿಶ್ಮೇನಿಯಾ, ಒಂದನೇದಕ್ಕೆ ಮೂರು ಲಿಶ್ಮೇನಿಯಾ ದ್ವಿವಿದಳನ, 100% ಕರೆಕ್ಟ್, ಲಿಶ್ಮೇನಿಯಾ ದ್ವಿವಿದಳನ. ಬಿ ಪ್ಲಾಸ್ಮೋಡಿಯಮ್ ಬಹುವಿದಳನ, ಓಕೆ ಸಾರಿ ಬಹುವಿದಳನ. ಸಿ ಫ್ಲನೇರಿಯಾ ಪುನರುತ್ಪಾದನೆ, ನಾವಾಗ ವಿಡಿಯೋದಾಗ ಹೇಳ್ತಿದ್ನಿ, ಪ್ಲನೇರಿಯಾ ಪುನರುತ್ಪಾದನೆ. ಹೈಡ್ರಾ ಮೊಗ್ಗುವಿಕೆ, ರೈಸೋಫಸ್ ಬೀಜಕಗಳು. ಇದು ಈಸಿ ಐತಿ, ಇದೇನು ಅಂಥದ್ದೇನು ಟಫ್ ಅಲ್ಲ. ಇದ್ರ ಬಗ್ಗೆ ನಾನು ಡಿಸ್ಕಷನ್ ಮಾಡಿದ್ನಿ, ಈಸಿ ಅದ, ಟೆಕ್ಸ್ಟ್ ಬುಕ್ ಇದ್ದವ್ರಿಗೂ ಗೊತ್ತಿರ್ತದೆ, 10th part ಒಳಗೆ ಐತದ. ಜೀವಿಗಳು ಹೇಗೆ ಸಂತಾನ, ಅಲೈಂಗಿಕ ಜೀವಿಗಳ ಸಂತಾನೋತ್ಪತ್ತಿ ಭಾಗದಾಗ್ಯದ. 143, 143, ಕ್ವಶನ್ ನಂಬರ್ 143 ಸರಿಯಾದ ಉತ್ತರ ಆಕ್ಸಿಜನ್ನ ಕೊರತೆ. ಆಕ್ಸಿಜನ್ನ ಕೊರತೆ ಅಲ್ಲೇನು ಲ್ಯಾಕ್ಟಿಕ್ ಆಮ್ಲ ಪ್ರೊಡ್ಯೂಸ್ ಆಗತೈತೆ ಅಂದ್ರೆ ಆಕ್ಸಿಜನ್ನ ಕೊರತೆ ಅಂದ್ರೆ ಪ್ರೊಡ್ಯೂಸ್ ಆಗ್ತಿರ್ತದೆ. Question number 144, 144 option, question number 144 option 2 is right answer. Sir ಹೆಂಗ್ರಿ? ಒಂದನೇದು ಎರಡು ಲ್ಯಾಕ್ಟೋಬ್ಯಾಸಿಲಸ್ ಹಾಲನ್ನು ಲ್ಯಾಕ್ಟೋನ್ ಕೂಡ ಹಾಲ ಗೊತ್ತಾಗ್ಬಿಡ್ತೈತಿ. ಈಸ್ಟ ಮದ್ಯ ತಯಾರಿಕೆಯಲ್ಲಿ ಉಪಯೋಗ ಆಗ್ತಿರ್ತದೆ. ಪ್ರತಿಜೈವಿಕ ಸ್ಟ್ರೆಪ್ಟೊಮೈಸಿನ್, ಹೆಣ್ಣು ಇದು ಡೆಂಗ್ಯೂ, ಬಟ್ ನೀವು ಇಡೀ ಸೊಳ್ಳೆ ಕೂಡ ಡೆಂಗ್ಯೂ. ಅಲ್ಲಿ ನೋಡ್ರಿ ಡಿ ಒಂದು ಗುರುತಾದ್ರೆ ಸಾಕು ನಿಮಗೆ, ಡೆಂಗ್ಯೂ ಒಂದು ಗುರುತಾದ್ರೆ ಆಪ್ಷನ್ 2ಕ್ಕೆ ಹೋಗೇ ಬಿಡ್ತಾರೆ ನೀವು. 145ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಹೇಳಿಕೆಗಳನ್ನ ನೋಡಿದಾರವರ. ಸಾವಯವ ಗೊಬ್ಬರ ಹೆಚ್ಚಿನ ಪ್ರಮಾಣದ ಸಾವಯವ ವಸ್ತುಗಳನ್ನು ಹೊಂದಿದ್ದ ಮಣ್ಣಿಗೆ ಅಲ್ಪ ಪ್ರಮಾಣದ ಪೋಷಕಾಂಶಗಳನ್ನ ಒದಗಿಸ್ತೈತಿ. ಓಕೆ. ಪ್ರಾಣಿ ಮತ್ತು ಸಸ್ಯಜನ್ಯ ತ್ಯಾಜ್ಯಗಳ ವಿಘಟನೆಯಿಂದ ಸಾವಯವ ಗೊಬ್ಬರ ಉಂಟಾಗುವುದಿಲ್ಲ. ಉಂಟಾಗ್ತೈತೆ ಆ್ಯಕ್ಚುಲಿ. ಓಕೆ, ಒಂದನೇ ಹೇಳಿಕೆ ಸರಿ ಐತಿ, ಎರಡನೇ ಹೇಳಿಕೆ ತಪ್ಪದ. ಒಂದನೇ ಹೇಳಿಕೆ ಸರಿ ಐತಿ, ಎರಡನೇ ಹೇಳಿಕೆ ತಪ್ಪದ. 146ನೇ ಪ್ರಶ್ನೆ, ವೈಜ್ಞಾನಿಕ ಜ್ಞಾನ ಯಾವಾಗಲೂ ಬದಲಾವಣೆಗೆ ಒಳಪಟ್ಟಿರುತ್ತದೆ ಎಂದು ಸೂಚಿಸುವ ಲಕ್ಷಣ. ಓಕೆ, ಪಡವಾಗಿ ಸ್ಟಾರ್ಟ್ ಅದು ತಾತ್ಕಾಲಿಕ ಜ್ಞಾನ. ಓಕೆ, ತಾತ್ಕಾಲಿಕ ಜ್ಞಾನ ಅನ್ನೋದು ಸರಿಯಾದಂಥ ಉತ್ತರ. 147ನೇ ಪ್ರಶ್ನೆ, ಬ್ಲೂಮ್ರವರ ವರ್ಗೀಕರಣಕ್ಕೆ ಸಂಬಂಧಿಸಿದಂತೆ ಮೌಲ್ಯೀಕರಿಸು ಅಥವಾ ಸಂಘಟಿಸು ಉದ್ದೇಶಗಳಿಗೆ ಸಂಬಂಧಿಸಿದ ವಲಯ ಯಾವುದು? ಮೌಲ್ಯೀಕರಿಸು ಮತ್ತು ಸಂಘಟಿಸು, ಭಾವನಾತ್ಮಕ ವಲಯ ಬ್ಲೂಮ್ನವರದು. 148ನೇ ಪ್ರಶ್ನೆ, ಹ್ಯೂರಿಸ್ಟಿಕ್ ವಿಧಾನ ಅನ್ವೇಷಿಸುವುದಕ್ಕಾದ್ರೆ ಯೋಜನಾ ವಿಧಾನ ಎದಕ್ಕೆ ಅಂತ ಕೇಳಿದಾರೆ, ನಿರ್ವಹಣೆ ಮಾಡೋಕೆ ಹೆಲ್ಪ್ ಆಗ್ತದೆ. 149ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ವಿಜ್ಞಾನ ಬೋಧನೆಯಲ್ಲಿ ಉಪನ್ಯಾಸ ಪದ್ಧತಿಯ ಮಿತಿ ಅಲ್ಲ ಅಂತ ಕೊಟ್ಟಿದರು. ಇದು ಚಿಕ್ಕ ಅವಧಿ ಹೆಚ್ಚು ಮಾಹಿತಿಯನ್ನು ಒದಗಿಸಲು ಸೂಕ್ತವಾದದಲ್ಲ ಅನ್ನೋದು ಇದರ ಸರಿಯಾದ ಉತ್ತರ. 150ನೇ ಪ್ರಶ್ನೆ, ಪುನರ್ಬಲನ ಕೌಶಲ್ಯ ಸೂಕ್ಷ್ಮ ಬೋಧನಾ ಕೌಶಲ್ಯದ ಅವಧಿಯಲ್ಲಿ ಶಿಕ್ಷಕರು ವಿದ್ಯಾರ್ಥಿ ನೀಡಿದ ಸರಿ ಉತ್ತರಕ್ಕೆ ಪ್ರತಿಕ್ರಿಯೆಯಾಗಿ ತಲೆಯನ್ನು ಹೌದು ಹೌದು ಅಂತೇಳಿ ಅಲ್ಲಾಡಿಸ್ತಾರೆ, ಮಂದಸ್ಮಿತಿಯನ್ನು ತೋರ್ಪಡಿಸುತ್ತಾರೆ. ಇದರ ಪುನರ್ಬಲನಕ್ಕೆ ಉದಾಹರಣೆ ಯಾವುದು ಅಂದ್ರೆ ಧನಾತ್ಮಕ ಅಶಾಬ್ದಿಕ ಪುನರ್ಬಲನ. ಓಕೆ, ಎಸ್ ಸ್ಪರ್ಧಾ ಮಿತ್ರರೇ, ವಿಜ್ಞಾನದ ಕೀ ಆನ್ಸರ್ಗಳನ್ನ ನೀವು ನೋಡ್ತಾ ಇದ್ದೀರಿ. ಎಷ್ಟೆಷ್ಟು ಸ್ಕೋರ್ ಆಗ್ತದ ಅನ್ನೋದನ್ನು ನನ್ನ ಕಮೆಂಟ್ ಮೂಲಕ ತಿಳಿಸ್ರಿ, ನೋಡೋಣ. Okay, thank you.